ಯೋಗದಿಂದ ಆರೋಗ್ಯ, ಆರೋಗ್ಯವಂತ ಜೀವನಕ್ಕಾಗಿ ಪ್ರತಿದಿನವೂ ತಪ್ಪದೇ ಯೋಗ ಮಾಡಬೇಕು ಎಂದು ಸಮಾಜ ಸೇವಕ, ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಹೇಳಿದರು. ಅವರು ಇಂದು ವಿಶ್ವ ಯೋಗ ದಿನದ ಅಂಗವಾಗಿ ಪಟ್ಟಣದ ಮಲ್ಲಿಕಾರ್ಜುನ ಚಾರಿಟಬಲ್ ಟ್ರಸ್ಟ್ ಕಚೇರಿ ಆವರಣದಲ್ಲಿ ನಡೆದ ಸಾಮೂಹಿಕ ಯೋಗ ಪ್ರದರ್ಶನದಲ್ಲಿ ಭಾಗವಹಿಸಿ ಮಾತನಾಡಿದರು. ಇಂದು ಭಾರತ ದೇಶ ಮಾತ್ರವಲ್ಲದೆ ವಿಶ್ವದಾದ್ಯಂತ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ವಿಶ್ವ ಯೋಗ ದಿನಕ್ಕೆ ಗರಿ ಮೂಡಿಸಿರುವ ದಿಕ್ಕಿನಲ್ಲಿ ಸಾಮೂಹಿಕ ಯೋಗ ಪ್ರದರ್ಶನಗಳು ದೇಶಾದ್ಯಂತ ನಡೆಸುತ್ತಿದೆ. ಅಂತೆಯೇ ಯೋಗ ಗುರುಗಳಾದ ಅಲ್ಲಮ ಪ್ರಭು ಅವರ ನೇತೃತ್ವದಲ್ಲಿ ನಾವು ಸಾಮೂಹಿಕ ಯೋಗ ಪ್ರದರ್ಶನ ನೀಡುವ, ಯೋಗದ ಹಿರಿಮೆಯನ್ನು ಸಾರಿ ಹೇಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ಎಂದರು. ಯೋಗ ಪಟುಗಳಾದ ಬಾಳೆಕೆರೆ ಮಂಜುನಾಥ್, ರಂಗಸ್ವಾಮಿ, ಕಸಪ ಮಾಜಿ ಅಧ್ಯಕ್ಷರಾದ ಹರಿಚರಣ್ ತಿಲಕ್, ಕೆಆರ್ ನೀಲಕಂಠ, ಕೆ ಕಾಳೇಗೌಡ, ರಂಗನಾಥ್, ಸುಕನ್ಯಾ, ನಾಗರತ್ನಮ್ಮ, ಸುಬ್ಬಣ್ಣ, ಬಸವಣ್ಣ, ಗಂಜಿಗೆರೆ ಮಹೇಶ್, ದೀಪಾ, ಹೊಸಹೊಳಲು ರಘು, ಕಾಮನಹಳ್ಳಿ ಮಂಜುನಾಥ್ ಸೇರಿದಂತೆ ನೂರಾರು ಜನರು ಶಿಸ್ತುಬದ್ಧವಾಗಿ ಯೋಗ ಪ್ರದರ್ಶನ ನೀಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಇವತ್ತು ತಮ್ಮೆಲ್ರಿಗೂ ತಿಳಿದಿರೋ ಹಾಗೆ ವಿಶ್ವ ಯೋಗ ದಿನ. ಏನು ಈ ನಮ್ಮ ಯೋಗದ ಮಹತ್ವವನ್ನು ಜಗತ್ತಿಗೆ ತಿಳಿಸಲು ಋಷಿಮುನಿಗಳು ಶತಶತಮಾನಗಳಿಂದಲೂ ಕೂಡ ಪ್ರಯತ್ನಪಟ್ಟು ಇಂದಿಗೂ ಕೂಡ ಜೀವಂತವಾಗಿ ಉಳಿಸ್ಕೊಂಡು ಯೋಗಿಗಳಾಗಿ, ಯೋಗಿಗಳೆಲ್ಲ ನಿರೋಗಿಗಳಾಗಿರ್ತೀರಿ ಅನ್ನೋ ತತ್ವ ಸಂದೇಶವನ್ನು ಇಟ್ಟುಕೊಂಡು ಯೋಗವನ್ನು ಜಗತ್ತಿಗೆ ಸಾರುವ ಮೂಲಕ ಇವತ್ತು ಇಡೀ ಜಗತ್ತು ಭಾರತವನ್ನು ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇವತ್ತಿನ ಮಹತ್ವ ಏನಪ್ಪಾ ಅಂತಂದ್ರೆ, ಭಾರತವನ್ನ ಇಡೀ ಜಗತ್ತು ಯೋಗದ ಮೂಲಕ ಗುರುತಿಸ್ತಾ ಇದೆ. ಇದೇ ಭಾರತದ ವಿಶಿಷ್ಟತೆ. ಭಾರತದ ಸಂಸ್ಕೃತಿ ಪರಂಪರೆಯನ್ನ ಕಾಪಾಡಲಿಕ್ಕೆ ಏನು ಪ್ರತಿಯೊಬ್ಬರೂ ಕೂಡ ಕಟಿಬದ್ಧರಾಗಿ ಏನು ಕೆಲಸ ಮಾಡ್ತಾ ಇದ್ದಾರೋ ಅವರಿಗೆ ಇದೆಲ್ಲ ಒಂದು ಬುನಾದಿ ಇದ್ದಾಗೆ. ಪ್ರತಿಯೊಂದಕ್ಕೂ ಕೂಡ ನೋಡಿ, ಬೆಳಿಗ್ಗೆ ಎದ್ದು ಎಲ್ಲರೂ ಕೂಡ ನಮ್ಮ ಎಲ್ಲ ಜಂಜಾಟಗಳನ್ನ ಮರೆತು ಬಂದು ಯೋಗವನ್ನು ಒಂದು ಅರ್ಧ ಗಂಟೆ ಮಾಡೋ ಮೂಲಕ ನಮ್ಮ ದೇಹದ ಎಲ್ಲ ಆಯಾಸಗಳನ್ನ ಪರಿಹಾರ ಮಾಡಿಕೊಂಡು ಮನಸ್ಸನ್ನ ಶಾಂತ ಚಿತ್ತದಿಂದ ಇಟ್ಟುಕೊಂಡು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಭಾಗಿಯಾಗ್ಬೋದು. ಇಂಥ ಮಹತ್ವವನ್ನು ಸಾರಲಿಕ್ಕೆ ನಮ್ಮ ತಾಲೂಕಿನ ಸಮಾಜ ಸೇವಕರು, ನಿಮ್ಮೆಲ್ಲರ ನಮ್ಮೆಲ್ಲರ ಹಿತಚಿಂತಕರಾದ ಮಲ್ಲಿಕಾರ್ಜುನ್ ಅವರು ಈ ಯೋಗವನ್ನ ಜನರಿಗೆ ಪರಿಚಯಿಸಬೇಕು, ನನ್ನ ತಾಲೂಕಿನ ಜನ ಆರೋಗ್ಯವಂತರಾಗಿರ್ಬೇಕು ಅಂತೇಳಿ ಅವರ ಬಹುತೇಕ ಎಲ್ಲ ವ್ಯವಸ್ಥೆಯನ್ನ ಇಂದು ಮಾಡೋದ್ರ ಜೊತೆಗೆ ಪ್ರತಿನಿತ್ಯ ಕೂಡ ಅವರು ಎಲ್ಲವನ್ನು ಕೂಡ ಒದಗಿಸ್ಕೊಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ಆರೋಗ್ಯ.